ನಮಸ್ತೆ, ನಾನು ರವಿಶಂಕರ್. ಭಾವರಾಮಾಯಣವನ್ನ ಓದ್ತಾ ನನಗೆ ಅನ್ಸಿದ್ದೇನಪ್ಪ ಅಂತ ಅಂದ್ರೆ, ಆವತ್ತಿನ ಆದರ್ಶ ಪ್ರಪಂಚವನ್ನ ಇವತ್ತಿನ ಜನಜೀವನಕ್ಕೆ ತಳಕು ಹಾಕಿ ನೋಡಿದಾಗ ನಾವು ಏನೇನನ್ನ ಕಳ್ಕೊಂಡ್ವಿ ಬರ್ತಾ ಬರ್ತಾ ಅಂತ ಅನ್ನುವಂಥದ್ದು, ಮತ್ತೆ ಈ ಪುಸ್ತಕದಲ್ಲಿ ಅವನ್ನ ಮತ್ತೆ ಪಡೆಯೋದಕ್ಕೆ ಇರುವಂತಹ ಸೂಚನೆಗಳು, ಸಜೆಷನ್ಸು ಇತ್ಯಾದಿ. ಇದು ಬರೀ ಭಾವರಾಮಾಯಣವಲ್ಲ, ಅಂದ್ರೆ ವಾಲ್ಮೀಕಿ ರಾಮಾಯಣದ ಭಾವಾನುವಾದವಾಗಿ ಉಳಿಯದೆ ಇದು ಇವತ್ತಿನ ಶೈಲಿಯನ್ನ ಅಡಾಪ್ಟ್ ಮಾಡಿಕೊಂಡು ಮಾಡಿರ್ತಕ್ಕಂಥ ಒಂದು ಅದ್ಭುತವಾದಂತಹ ಪ್ರೆಸೆಂಟೇಶನ್ ಅಂತ ಅನ್ಸುತ್ತೆ. ಇದು ರಾಮಾವತರಣಕ್ಕೆ ಸೀಮಿತವಾಗದೆ ಅಲ್ಲಿಗೆ ನಿಲ್ಲದೆ ಪೂರ್ತಿ ರಾಮಾಯಣವನ್ನ ಪ್ರಸ್ತುತಪಡಿಸೋದು, ಇವತ್ತಿನ ಜನಜೀವನಕ್ಕೆ ಅದನ್ನ ಹತ್ತಿರವಾಗಿಸೋದರ ಕಡೆಗೆ ಹೋಗ್ಲಿ ಅಂತ ಆಶಿಸ್ತಾ ಧನ್ಯವಾದಗಳು.